ವಾಸಂತಿ, ಲೇ ವಾಸಂತಿ,
ಹೇಳಿ ಶ್ರೀಮಂತರೇ.
ನಾನು ಹೇಳಿದಾಗೆ ಆ ನನ್ನ ಪ್ಲಾನ್ ಪ್ರಕಾರ ಎಲ್ಲ ಕೆಲಸವನ್ನು ಸಕ್ಸಸ್ ಮಾಡಿದ್ದಿ ತಾನೆ?
ಹೌದು ನೋಡಿ, ನೀವೇನು ಹೇಳಿದ್ರಲ್ಲ ಅದಕ್ಕಿಂತನೂ ಒಂದ್ ಕೈ ಹೆಚ್ಚೇ ಮಾಡಿದ್ದೀನಿ.
ಸರಿ ನನ್ನ ಚಿನ್ನ, ಆದ್ರೂ ಈ ಸಿಪುತ್ರಪ್ಪ ಸಾಹುಕಾರ ಹೇಳಿದ ಕೆಲಸನ ಚಾಚು ತಪ್ಪದೆ ಮಾಡಿ ಮುಗಿಸಿದ್ಯಲ್ಲ, ತುಂಬಾ ಸಂತೋಷವಾಗ್ತಾ ಇದೆ.
ಶ್ರೀಮಂತರೇ, ನೀವು ಹೇಳಿರೋ ಕೆಲಸ ಇವಾಗ ಪೂರ್ತಿ ಮುಗಿಸಿ ನಿಮ್ ಕೈಗೆ ಒಪ್ಪಿಸ್ತೀನಿ.
ಸರಿ
ಈ ಬ್ಯಾಗಲ್ಲಿ ದುಡ್ಡು, ಒಡವೆ, ಆಸ್ತಿ ಪತ್ರ ಎಲ್ಲ ಇದೆ, ತಗೊಳ್ಳಿ.
ಸರಿ.
ಶ್ರೀಮಂತರೇ, ನೀವು ಬರ್ತೀರಾ ಅನ್ನೋದು ಗೊತ್ತಿದ್ದೆ ಆ ನಾಯಿ ಕಟ್ಟಿರೋ ತಾಳಿನ ಕಿತ್ತೆಸೆದು ಬಂದಿದ್ದೀನಿ. ಇವಾಗ ನೀವು ನನಗೆ ಹೇಗೆ ಮಾತು ಕೊಟ್ಟಿದ್ರೋ ಅದೇ ರೀತಿ ಮಾತನಾಡಿಸ್ಕೊಡಿ.
ಹೌದು ವಾಸಂತಿ, ಕೊಟ್ಟ ಮಾತಿಗೆ ತಪ್ಪಿ ನಡೆದರು ಮೆಚ್ಚಲಾರನು ಭಗವಂತ ಅಂದಂತೆ ಪಾಲಿಸ್ತೀನಿ. ನಾನು ನಿನಗೆ ಕೊಟ್ಟಿರುವ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತೀನಿ. ಸರಿ ಚಿನ್ನ, ನಾನೇನು ಬರ್ತೀನಿ. Good bye.
Hello ಶ್ರೀಮಂತರೇ, ನಾನ್ ಬಂದ್ರೆ ಸಾಕು, ನಾನೇ ಹೋಗ್ತೀನಿ ಅಂದ್ರೂ ಬೇಡ ಅನ್ನೋರು ಆಸ್ತಿ ಪತ್ರ, ಹಣ, ಒಡವೆ ಎಲ್ಲ ನಿಮ್ ಕೈ ಕೊಟ್ಟು ನಾನೇನಿಲ್ಲಿ ನೋಡ್ಕೊಂತಿಲ್ಲ ಬಂದಿದ್ದೀನ?
ಲೇ ವಾಸಂತಿ,
ಹಾ,
ನಿನ್ನನ್ನು ಕರೆದುಕೊಂಡು ಹೋಗಿ ನಾನೇನು ಮಾಡಲಿ?
ಅಂದ್ರೆ
ಎಷ್ಟಾದ್ರೂ ನೀನು ಗಂಡ ಬಿಟ್ಟ ಕಳ್ಳೆಯಾಗಿದ್ಯಾ, ಈ ಸಮಾಜದಲ್ಲಿ ನನ್ನ ಹೊರತಗ್ಗಿಸಬೇಕು
ಶ್ರೀಮಂತರೇ,
ಅಂದಾಗ ನಾನೇಕೆ ಬರಿದಾದ ನಿನ್ನ ಕೊರಳಿಗೆ ಮರು ಮಾಂಗಲ್ಯವನ್ನು ಕಟ್ಟಿ ಮುತ್ತೈದೆ ಸ್ಥಾನವನ್ನು ಕೊಟ್ಟು ಈ ಸಮಾಜದಲ್ಲಿ ನಿಲ್ಲಿಸಬೇಕಾ? ಆಗದು ಅಸತ್ಯದ ಮಾತು. ಅದು ಈ ಶಿವಪುತ್ರಪ್ಪ ಸಾಹುಕಾರರ ಕೈಯಿಂದ.
ಓ, ನನಗೆ ತಿರುಗೇಟು. ಪಾಪ ಮರ್ತಿದ್ದೀರ ಕಾಣುತ್ತೆ. ನೀವ್ ಹೇಳಿರೋ ಕೆಲಸ ಮಾಡೋಕ್ಕಿಂತ ಮುಂಚೆನೇ ಹೇಳಿದ್ದೆ. ಈ ವಾಸಂತಿ ಪ್ರೀತಿಯಿಂದ ನೋಡಿದ್ರೆ ಹೂವ ಕಾಣ್ತಾಳೆ, ಸೊಕ್ಕಿನಿಂದ ನೋಡಿದ್ರೆ ಹಾವ ಕಾಣ್ತಾಳೆ.
ಅದ ಹಾವಿನ ಹಲ್ಲು ಕಿತ್ತು ಪುಂಗಿ ಊದಿ ನನ್ನ ಪಾಲಿಗೆ ನಾನಾಗಿದ್ದೇನೆ ಹಾವಾಡಿಸೋ ಹಾವಾಡಿಗ.
ಮುಚ್ಚೋ ನಾಯಿ. ಏನು ಇರ್ಲಿ ಅಂತ ಮರ್ಯಾದೆ ಕೊಟ್ರೆ ನನ್ನ ಬುಡಕ್ಕೆ ಬರ್ತೀಯ? ನೋಡು, ಹೇಗ್ ಮಾತ್ ಕೊಟ್ಟಿದ್ಯೋ ಹಾಗ್ ನಡ್ಸೋದ್ ಕಲಿಯೋ ಪಾಪಿ.
ಲೈ ವಾಸಂತಿ, ಎಲ್ಲಿವರೆಗೂ ಆ ನನ್ನ ಸೇಡೆಂಬ ಗುರಿಗೆ ಸಾಥ್ ಕೊಟ್ಟಿದ್ಯಾ ಅಂತ ಇವತ್ತು ನಿನ್ನ ಸುಮ್ಮನೆ ಜೀವಂತವಾಗಿ ಬಿಟ್ಟು ಹೋಗ್ತಾ ಇದ್ದೀನಿ. ನೋಡು, ನಿನ್ನ ದೇಹದಲ್ಲಿ ಇನ್ನು ಹರೆ ಉಕ್ಕಿ ಉಕ್ಕಿ ಹರಿತಾ ಇದೆ. ನೋಡೋ ಪುರುಷರ ಕಣ್ಣೇ ಕೂರುತ್ತೆ. ಅಂದಾಗ ಮತ್ತೊಬ್ಬ ಪರಪುರುಷನನ್ನು ಕೈ ಮಾಡಿ ಕರೆದು ಆ ನಿನ್ನ ಶರೀರಿನಲ್ಲಿ ಕಾಲಿಡಿಸಿಕೊಂಡು ಕಾಮದ ಹಣ್ಣು ತೀರಿಸ್ಕೊ ಮನ ಬಂದಂತೆ.
ಮುಚ್ಚ ಬಾಯಿ ಪಾಪಿ. ಹಾದರದ ಪಿಂಡ ನೀನಾಗಿರ್ಬಹುದು. ಕಂಡು ಕಂಡವ್ರಿಗೆ ಶರಗ್ ಹಾಸಿ ನನ್ನ ತಾಯಿ ತಂದೆ ನನ್ನ ಹುಟ್ಟಿಸಿಲ್ಲ. ನೋಡು, ಏನು ಪ್ರೀತಿ ಮಾಡಿದೀಯಾ ಅಂತ ನೀನ್ ನಂಬ್ಕೊಂಡು ಬಂದ್ರೆ ನನಗೆ ಮೋಸ ಮಾಡಕ್ ಹೋಗ್ತಿದೀಯಾ? ನೋಡು, ಹಾಲು ಜೇನಿನಂತ ಇದ್ದ ಸಂಸಾರನ ಒಡೆದು ನುಚ್ಚು ನೂರು.
ಅದು ನನ್ನ ಉದ್ದೇಶ ಆಗಿತ್ತು.
ನೋಡು, ನೀನ್ ಇದೇ ರೀತಿ ಮಾಡೋದಾದ್ರೆ ನಿನ್ನ ಕೊಲ್ಲಕ್ಕೂ ಹೆಸೋದಿಲ್ಲ ಈ ವಾಸಂತಿ.
<laughs> ಈ ಶಿವಪುತ್ರ ಸಾಗರನ ಕೊಲ್ತೀನಿ ಅಂದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಸತ್ತು ಕೊಲ್ತು ಮಾಡ್ತಾ ಇದ್ದಾರೆ. ನನ್ನ ಹೊಡೆತಕ್ಕೆ ಸಿಕ್ಕು ಅಂದಾಗ ನೀನ್ಯಾವ ಮಾಲಕ? ಎಕ್ಕಚ್ಚಿತ ಒಂದು ಹೆಣ್ಣು ನೀನು. ನನ್ನ ತಂಟೆಗೆ ಬರಬೇಡ. ನನ್ನ ಗತ್ತು ಏನಂತ ನಿನಗಿನ್ನು ನಾನು ಬಿಟ್ಟುಕೊಟ್ಟಿಲ್ಲ, ಬಿಡೋದು ಇಲ್ಲ.
ಮುಚ್ಚ ಬಾಯಿ. ಲೇ ಸೂಳೆ ಮಗನೇ, ನಿನಗಿಷ್ಟೆಲ್ಲ ಹೇಳಿದ್ರು ನಿಂದೇ ನಿಜ ಅಂತ ಮಾಡ್ತಿದೀಯ. ನೋಡು, ನೀನ್ ಅನ್ಕೊಂಡಿರೋ ಹಾಗೆ ನಡೆಯುತ್ತೆ ಅನ್ನೋದಾದ್ರೆ ಅದು ನಡೆಯೋಕೆ ಈ ವಾಸಂತಿ ಬಿಡೋದಿಲ್ಲ.
ನಡೆಸೇ ನಡೆಸುತ್ತೇನೆ ವಾಸಂತಿ. ನಡೆಸಲಾರದೆ ಮುನ್ನುಗ್ಗಲಾರೆ ಈ ಶಿವಪುತ್ರಪ್ಪ ಸಾವ್ಕಾರ್. ಮತ್ತೇನೋ ಅಂದ್ಯಲ್ಲ, ನನ್ನ ಹೆತ್ತ ತಾಯಿಗೆ ಸೂಳೆ ಅನ್ನೋ ಪಟ್ಟ ಕಟ್ಟಿದೆಯಲ್ಲ. ಲೇ, ನಿನ್ನಂತ ಹೆಣ್ಣುಗಳು ಈ ಸಮಾಜದಲ್ಲಿ ಸೂಳಿತನ ಕೆಲಸ ಮಾಡಬೇಕಾದರೆ ಆ ನಿನ್ನ ಹೆತ್ತ ತಾಯಿ 108 ಪುರುಷರನ್ನು ತನ್ನ ಸೆರಗಿನಲ್ಲಿ ಕಾಮದಲ್ಲಿ ಕರುವಾಗದೆ ನೀನು ಉದ್ಭವವಾಗಿರುವ
ಮುಚ್ಚ ಬಾಯಿ. ನಿನ್ ಬಾಯಿಲಿ ಇಂಥ ಮಾತು ಬರ್ತಿದೆ ಅಂದ್ರೆ ನಿನ್ ತಾಯಿ 108 ಜನಕ್ಕೆ ಶರಗ್ ಹಾಸಿದ್ದಂತ. ನೋಡು, ಪ್ರೀತಿ ಮಾಡುವಾಗ ನಾನೇ ದೇವತೆ ತರ ಕಂಡೆ. ಇವಾಗ ಹಣ, ಆಸ್ತಿ, ಒಡವೆ ಎಲ್ಲ ಸಿಕ್ಕ ಮೇಲೆ ನಾನ್ ಸೂಳೆ ತರ ಕಾಣ್ತಿದ್ದೀನೇನೋ ನಿನ್ ಕಣ್ಗೆ.
ಮತ್ತೇನು ಗರತಿನ?
ಇಂಥ ಹೀನವಾದ ಕೆಲಸ ಮಾಡೋಕೆ ನೀನು ಮುಂದಾದಾಗ ನಿನಗೆ ಸೂಳೆ ಪಟ್ಟ ಕಟ್ಟದೆ ನಿನಗೇನು ಕಂಡುಳ ಗರತಿ ಅಂತ ನಾನು ನಾಮಕರಣ ಮಾಡಿ ಕರಿಬೇಕಾ?
ಮುಚ್ಚೋ ಬಾಯಿ ನಾಯಿ. ಈ ಸಮಾಜದಲ್ಲಿ ನಿನ್ನಂತ ನಾಯಿ ಇರುವಾಗಲೇ ಒಂದು ಹೆಣ್ಣಿಗೆ ಸೂಳೆ ಅನ್ನೋ ಪಟ್ಟ ಬರೋದು. ಹೇಳ್ತೀನಿ, ಕಿವಿ ಕೊಟ್ಟು ಕೇಳು.
ಬದಲಾದ ಮಾತು ನೋಡೋಣ.
ನೋಡು, ನಾನು ಹೇಳೋದ್ನ ತಾಳ್ಮೆಯಿಂದ ಕೇಳು. ಪ್ರೀತಿ ಮಾಡಿದ್ದು ನೀನು, ಈ ಹೇಸಿಗೆ ತಿನ್ನೋ ಕೆಲಸ ಮಾಡಂದಿದ್ದು ನೀನು.
ಹೌದು. ಹೌದು.
ನಿನ್ನ ಪ್ರೀತಿ ಮರಳಾಗಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನ್ನ ಬಿಟ್ಟು ನಿನ್ ಹತ್ರ ಬಂದು ನಿನ್ ಹತ್ರ ಸೂಳೆ ಅನಿಸ್ಕೊಳ್ಳುವಂತ ಕರ್ಮ ನಾನ್ ಮಾಡಿರೋ ಪಾಪದ ಕೆಲ್ಸಕ್ಕೆ ನಾಯಿ
ಈಗಲಾದ್ರೂ ಬುದ್ಧಿ ಬಂತಲ್ಲ.
ಬಂತು.
ನಾನು ಸತಿ ಎಂದ ಮೇಲೆ ಸಮಾಜದಲ್ಲಿ ನಿನ್ನಂತ ಸೂಳೆಯರ ಬದುಕಬಾರ್ದು. ನೀನು ಎಲ್ಲಿವರೆಗೂ ಬದುಕಿರ್ತೀಯೋ ಅಲ್ಲಿವರೆಗೂ ಗಂಡುಳೆ ಗರತಿಯರ ತಾಳಿ ಹರಿದು ಬೇಲಿ ಮೇಲೆ ನಿನ್ನಂತ ಉಗಿತಾನೆ ಇರ್ತಾರೆ. ಗಂಡ ಕುಲವು ನಾಸಾಗ್ತಾನೆ ಇರುತ್ತೆ. ನಿನ್ನಂತ ಹೆಣ್ಣಿನ ಮೋಹಕ್ಕೆ ಬೆನ್ನು ಹತ್ತಿ ಅಂದಾಗ ನೀನಿನ್ನು ಬದುಕಬಾರ್ದು, ಬದುಕಲೇಬಾರ್ದು.
ನೋಡು,
ಬದುಕಿದ್ರೆ ನೀನು ಹೆಣ್ಣ ಕುಲಕ್ಕೆ ಹುಣ್ಣಾಗಿ ಪರಿಣಮಿಸ್ತೀಯ ಮುಂದಿನ ದಿನಮಾನಗಳಲ್ಲಿ.
ಬೇಡ.
ಲೇ ಗೌಡ, ಹಿಂದೊಮ್ಮೆ ದಿನ ನಿನಗೆ ಹೇಳಿದ್ದೆ, ನನ್ನ ಮನೆತನಕ್ಕೆ ಸರ್ಪಂತದ ಬಾಣ ಬಿಟ್ಟು ಸರ್ವನಾಶ ಮಾಡಲು ನೋಡುತ್ತೆ ಅಂತ. ಸ್ವಲ್ಪ ತಡವಾಯ್ತು, ಆದ್ರೆ ನಿನ್ನನ್ನು ಮುಗಿಸದೇ ಬಿಡಲ್ಲ. ನೆನೆಸಿಕೋ ಓ ನಿನ್ನ ತಂದೆ ತಾಯಿಗಳನ್ನ, ನಿನ್ನ ಮನೆ ದೇವರನ್ನ.
ಲೇ ವಿಶ್ವ, ಇಷ್ಟಕ್ಕೂ ಯಾರೋ ನೀನು? ನೀನು ಎಲ್ಲಿಂದ ಬಂದೆ ಅನ್ನುವುದೇ ಈ ಶಿವಪುತ್ರಪ್ಪ ಸಾಹುಕಾರನ ಮನದಲ್ಲಿ ಗೊಂದಲದ ಗೂಡಾಗಿ ಕಾಣ್ತಾ ಇದೆ. ಹೇಳು, ನೀನು ಯಾರು?
ನಾನು ಯಾರು? 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನಿನ್ನ ತಂಗಿ ಸುವರ್ಣ ಹಾಗೂ ನಿನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿಯುವ ಧರ್ಮ ಅವರ ಮಗನಾಗಿರುವ ಈ ಶಿವಕಲವನು ಮುಂದೊಂದು ದಿನ ಆ ಕೂಸಿನ ಬಿಟ್ಟು ತಪ್ಪು ಮಾಡಿಬಿಟ್ಟೆ. ಈಗ ಅದೇ ಕೂಸು ನಿನ್ನ ಸಂಹಾರ ಮಾಡಲು ನೋಡ್ತಾ ಇದೆ. ನೀನು ಸಾಯಲೇಬೇಕು. ನೀನು ಸಾಯಲಿಲ್ಲ ಅಂದ್ರೆ ಈ ಸಮಾಜ ನನ್ನನ್ನು ಸುಮ್ಮನೆ ಬಿಡಲ್ಲ.
ಬೇಡ ವಿಶ್ವ, ಎಷ್ಟಾದ್ರೂ ನೀನು ನನ್ನ ತಂಗಿ ಸುವರ್ಣನ ಮಗ ನೀನು. ಇಷ್ಟಕ್ಕೂ ನನಗೆ ನೀನು ಅಳಿಯನಾಗಬೇಕು, ನಾನು ನಿನಗೆ ಸೋದರ ಮಾವನಾಗಬೇಕು.
ಹೌದು.
ಬೇಡಪ್ಪ, ನಡೆದಿದ್ದೊಂದು ಕೆಟ್ಟ ಕೆಲಸ ಅಂತ ಮರೆತು ಬಿಡು. ಸಾವಿನ ಭಯ ಏನೆನ್ನುವುದು ನನಗೆ ಈಗ ಅರ್ಥ ಆಗ್ತಾ ಇದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ವಿಶ್ವ, ಕ್ಷಮಿಸಿಬಿಡು.
ನಿನ್ನಂತ ಪಾಪಿಯನ್ನು ನನ್ನ ಪಾದ ಮುಟ್ಟಬಹುದಾ? ಇಲ್ಲ, ನನ್ನ ತಂದೆ ತಾಯಿ ಆಗ ಹೀಗೆ ಹೀಗೆ ಒದ್ದಾಡಿರ್ಬೇಕದಲ್ಲ. ಹಾಗಾದ್ರೆ ನಿನ್ನನ್ನು ಇನ್ನನ್ನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ಕೊಚ್ಚಿ ಹಾಕ್ಬೇಕು. ತೀರಿತು ನನ್ನ ಸೇಡಿನ ಜ್ವಾಲೆ. ಹಾಗೂ ನನ್ನ ತಮ್ಮ ಹಾಗೂ ನನ್ನ ತಂದೆ ಎಲ್ಲಿದ್ದಾರೆ ಅಂತ ಮೊದಲು ಅವ್ರನ್ನ ವಿಚಾರಿಸಿದಾಯ್ತು. ಪ್ರಕಾಶ, ಅಪ್ಪ,
ಅಣ್ಣ, ಅಪ್ಪ, ಅದೇ ಹಿರಿಯರು ಹೇಳೋ ಗಾದೆಯಂತೆ ಹೆಣ್ಣಿನ ನೆಲೆ ನೀರಿನ ನೆಲೆ ಕುದುರೆನ ತಿಳಿದ ಗಾದೆ ಹಾಗೆ ಹೆಣ್ಣಿನ ಮೋಸದಿಂದ ನಾನು ನಿಮಗೆ ಮಾಡಬಾರ್ದು ಅನ್ಯಾಯ ಮಾಡಿಬಿಟ್ಟಿನಪ್ಪ. ಆದರೆ ನಾ ಮಾಡಿದ ಅನ್ಯಾಯಕ್ಕೆ ಆ ದೇವರು ನನಗೂ ಕೂಡ ಒಳ್ಳೆ ತಕ್ಕ ಶಿಕ್ಷೆ ಕೊಡಬೇಕಾಗಿತ್ತೇನು. ಆದರೆ ನೀನು ಈ ಗ್ರಾಮದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕುತ್ತಿರುವ ನಿನ್ನ ಒಡಲ ಹುಟ್ಟಿದ ಈ ಮಗನಿಗೆ ಆ ತಾಯಿ ಕರುಣೆ ತೋರಿದ್ದಾಳೆ. ಹಾಗಾದರೆ ಇಂದು ನನ್ನ ಹೆಂಡತಿ ಮಾಡಿದ ಹೊಲಸು ಕೆಲಸಕ್ಕಿಂತ ತಾನು ಮೊಸರದ ಹಾದಿಯನ್ನು ನೀಡಿದಳಪ್ಪ.
ಇರ್ಲಿ ತಮ್ಮ, ತಮ್ಮ ಇರ್ಲಿ. ನಿನ್ನ ತಪ್ಪುಗಳನ್ನು ನೀನು ಅರ್ಥಿಕೊಂಡಿದ್ದೀಯಲ್ಲ, ಅಷ್ಟೇ ಸಾಕು ನನಗೆ. ಈಗ ಆಗಾಗ ತಂದೆಯನ್ನು ಕೇಳ್ತಾ ಇದ್ದೀರ, ಮಾನವಂತರ ಮಗ ಯಾರು, ಮಾನವಂತರ ಮಗ ಯಾರು, ಇವನು ಯಾರು ಅಂತ. ನಾವು ಗರ್ಭ ತುಂಬಿ, ನಾವು ಗರ್ಭ ತುಂಬಿ 9 ತಿಂಗಳ ಹೊತ್ತು ಹೆತ್ತರೆ ಮಕ್ಕಳಾಗಲ್ಲ. ಮಗ ತಂದೆ ತಾಯಿನ ಅರ್ಥ ಮಾಡ್ಕೋಬೇಕು, ತಂದೆ ತಾಯಿ ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು. ಅವರೇ ನಿಜವಾದ ಮಾನವಂತರ ಮಗ. ಏನಂತೀಯಪ್ಪ?
ನಿಜ ಮಗ, ನಿನ್ನ ಮಾತು ಒಂದೊಂದು ಮಾತುಗಳು ಮುತ್ತಿನಂತೆ. ಅಲ್ಲಲ್ಲಿ ಪ್ರಕಾಶ, ನಾನು ಅವತ್ತೇ ಹೇಳಿದ್ದಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಕರಿಸಿ ನೋಡು ಅಂತ. ದುಡುಕಿ ಇಳಿದು ಬಿಟ್ಟೆ. ಆ ಮೋಸದ ಹೆಣ್ಣಿನ ಮಾತು ಕೇಳಿ ಮನೆ ಮುರುಕು ಮಾಡಿಬಿಟ್ಟೆ. ಆದ್ರೆ ಅಂತ ದೇವರಂತ ಅಣ್ಣನ ಆಶೀರ್ವಾದದಿಂದ ಮತ್ತೆ ನಾವು ಒಂದುಗೂಡಿಬಿಟ್ಟು.
ಅಪ್ಪಾಜಿ, ನಾವೆಲ್ಲರೂ ಒಂದು ಗೂಡಿದ ಸಂತೋಷದಿಂದ ಆ ತಾಯಿಗಿಂದ ನಾವೆಲ್ಲರೂ ಮಂಗಳ ಹಾಡೋಣ ಅಪ್ಪಾಜಿ.
ಆರತಿಯನ್ನು ಬೆಳಗುವೇನು.